ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ದೈಹಿಕ ಶಿಕ್ಷಣ 7ನೇ ಅಧ್ಯಾಯ ತ್ರಿವಿಧ ಜಿಗಿತ. ತ್ರಿವಿಧ ಜಿಗಿತ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕೆಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿರಿ. ತ್ರಿವಿಧ ಜಿಗಿತ ಎಂದರೆ ಡ್ಯಾಶ್ ಜಿಗಿತಗಳು. ಮೂರು ಜಿಗಿತಗಳು. ಜಿಗಿತದ ಗುಂಡಿಯ ಉದ್ದ ಡ್ಯಾಶ್ ಮೀಟರ್ ಇರುತ್ತದೆ. 9ರಿಂದ 12 ಮೀಟರ್ ಇರುತ್ತದೆ. ತ್ರಿವಿಧ ಜಿಗಿತಕ್ಕೆ ಡ್ಯಾಶ್ ಮಾರ್ಗವನ್ನು ಬಳಸಬೇಕು. ಓಡುವ ಮಾರ್ಗವನ್ನು ಬಳಸಬೇಕು. ಜಿಗಿಯುವಾಗ ಟೇಕಾಫ್ ಡ್ಯಾಶನ್ನು ತುಳಿಯಬಾರದು. ಗೆರೆ, ಟೇಕಪ್ ಗೆರೆಯನ್ನು ತುಳಿಬಾರದು. ಈ ಕೆಳಕಂಡ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ 4 ಆಪ್ಷನ್ಸನ್ನು ಕೊಟ್ಟಿರ್ತಾರೆ, ಸರಿ ಉತ್ತರವನ್ನು ಆಯ್ಕೆ ಮಾಡಿ ಬರಿಬೇಕು. ತ್ರಿವಿಧ ಜಿಗಿತದಲ್ಲಿ ಹಾಪ್ ಎಂದರೆ ಡ್ಯಾಶ್ ನಿಲ್ಲುವುದು, ಓಡುವುದು, ನೆಗೆಯುವುದು, ಹಾರುವುದು. ಸಿ ನೆಗೆಯುವುದು. ಹೆನ್ರಿ ರೆಬೆಲ್ಲೋರವರು ಡ್ಯಾಶ್ ಮೀಟರ್ ಜಿಗಿದು ರಾಷ್ಟ್ರೀಯ ದಾಖಲೆ ನಿರ್ಮಿಸಿದ್ದರು. 15.29, 20.22, 10.55, 18.68. ಎ 15.29 ಮೀಟರ್. ಮಯೂಕ್ ಜಾನಿರವರು ಡ್ಯಾಶ್ ರಾಜ್ಯದವರು. ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ. ಸರಿ ಉತ್ತರ ಸಿ ಕೇರಳ. ಇವರು ಕೇರಳ ರಾಜ್ಯದವರು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ತ್ರಿವಿಧ ಜಿಗಿತದ ಓಡುವ ಮಾರ್ಗವನ್ನು ಹೇಗೆ ರಚಿಸಬೇಕು? ತ್ರಿವಿಧ ಜಿಗಿತದ ಮಾರ್ಗವು ಗಟ್ಟಿಯಾಗಿದ್ದು ಜಿಗಿಯಲು ಸಮದಟ್ಟಾಗಿರಬೇಕು. ಮಾರ್ಗ ಹೇಗಿರಬೇಕಂದ್ರೆ ಗಟ್ಟಿಯಾಗಿರಬೇಕು, ಸಮದಟ್ಟಾಗಿರಬೇಕು. ತ್ರಿವಿಧ ಜಿಗಿತದ ಹಲಗೆಯ ಮೇಲೆ ಯಾವ ಬಣ್ಣವನ್ನು ಹಚ್ಚಿರುತ್ತಾರೆ? ತ್ರಿವಿಧ ಜಿಗಿತದ ಹಲಗೆಯ ಮೇಲೆ ಬಿಳಿ ಬಣ್ಣವನ್ನು ಹಚ್ಚಿರುತ್ತಾರೆ. ಯಾವ ಬಣ್ಣ ಅಂದ್ರೆ ಬಿಳಿ ಬಣ್ಣ, ವೈಟ್ ಕಲರ್. ತ್ರಿವಿಧ ಜಿಗಿತದ ಹಲಗೆಯು ಯಾವ ಆಕಾರದಲ್ಲಿರುತ್ತದೆ? ತ್ರಿವಿಧ ಜಿಗಿತದ ಹಲಗೆಯು ಆಯತಾಕಾರದಲ್ಲಿರುತ್ತದೆ. ಯಾವ ಆಕಾರ ಅಂದ್ರೆ ಆಯತ ಆಕಾರದಲ್ಲಿರುತ್ತದೆ. ತ್ರಿವಿಧ ಜಿಗಿತದಲ್ಲಿ ಓಡುವ ಮಾರ್ಗದ ಅಗಲವೆಷ್ಟು? ತ್ರಿವಿಧ ಜಿಗಿತದಲ್ಲಿ ಓಡುವ ಮಾರ್ಗದ ಅಗಲ 1.22 ಮೀಟರ್.
ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ತ್ರಿವಿಧ ಜಿಗಿತದ ಯಾವುದಾದರೂ ಮೂರು ನಿಯಮಗಳನ್ನು ತಿಳಿಸಿ. ಜಿಗಿತವು ಹಾಪ್, ಸ್ಟೆಪ್ ಮತ್ತು ಜಂಪ್ ರೀತಿಯಲ್ಲಿ ಇರಬೇಕು. ಟೇಕಪ್ ಗೆರೆಯನ್ನು ತುಳಿಯಬಾರದು. ತ್ರಿವಿಧ ಜಿಗಿತಕ್ಕೆ ಓಡುವ ಮಾರ್ಗವನ್ನು ಬಳಸಬೇಕು. ಮೊದಲ ಸುತ್ತಿನಲ್ಲಿ ಜಿಗಿತಗಾರನಿಗೆ ಮೂರು ಅವಕಾಶಗಳಿವೆ. ತ್ರಿವಿಧ ಜಿಗಿತದ ಯಾವುದಾದರೂ ಮೂರು ಅಕ್ರಮಗಳನ್ನು ತಿಳಿಸಿ. ಜಿಗಿತವು ಅಕ್ರಮವಾಗಿರಬಾರದು. ಟೇಕಪ್ ಗೆರೆಯನ್ನು ತುಳಿಯಬಾರದು. ಟೇಕಪ್ ಹಲಗೆಯ ಅಕ್ಕಪಕ್ಕದಿಂದ ಜಿಗಿಯುವಂತಿಲ್ಲ. ಜಿಗಿತದ ಗುಂಡಿಯಲ್ಲಿಯೇ ಜಿಗಿಯಬೇಕು. ಜಿಗಿತದ ಗುಂಡಿಯಲ್ಲಿ ಹಿಂದೆ ನಡೆದು ಬರಬಾರದು. ತ್ರಿವಿಧ ಜಿಗಿತದ ಅಂಕಣ ರಚನೆ ಮಾಡಿ ಅಳತೆಗಳನ್ನು ಬರೆಯಿರಿ. ಸ್ಕ್ರೀನ್ ಮೇಲೆ ತ್ರಿವಿಧ ಜಿಗಿತದ ಅಂಕಣದ ಒಂದು ರಚನೆಯನ್ನು ನೀವು ನೋಡ್ಬೋದು, ಚಿತ್ರವನ್ನು ನೋಡ್ಬೋದು. ಇದು ತ್ರಿವಿಧ ಜಿಗಿತದ ಅಂಕಣದ ಒಂದು ರಚನೆಯ ಚಿತ್ರ.